ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಲ್ಲರಿಗೂ ನಮಸ್ಕಾರ. ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕು ಮೀನಾಕ್ಷಿಪುರದ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಅಧ್ಯಕ್ಷರಾಗಿರ್ತಕ್ಕಂಥ ಪುಷ್ಪಮಾಲ ಎನ್ನತಕ್ಕಂಥ ಮಹಿಳೆ ಯಾರದೋ ಮಾತನ್ನು ಕೇಳಿಕೊಂಡು ಯಾರು ಮೂರ್ನಾಲ್ಕು ಬಾರಿ ಸಭೆಗೆ ಬರೆದಿದ್ದವ್ರನ್ನ ನೀವು ಮನೆಗೆ ಹೋಗಿ ಕರಿಯಮ್ಮ ಬರ್ತಾರೆ ಅಂತ ಹೇಳಿದ್ರಂತೆ. ಅವರ ಮೈದನ ಇರ್ಬೋದು ಅವರು. ಈಕೆ ಆತನ ಒಪ್ಪಿಗೆನ ಪಡ್ಕೊಂಡು ಇಲ್ಲ ನಾನು ಹೋಗಲ್ಲ ಅಂದಿದ್ದಕ್ಕೆ, ಇಲ್ಲ ನೀನು ಹೋಗಿ ಕರೆದ್ರೆ ಅವ್ರು ಖಂಡಿತ ಬರ್ತಾರೆ, ಹೋಗು ಕರಿ ಅಂತ ಹೇಳಿದ್ರಂತೆ. ಇದು ಪ್ರೀ ಪ್ಲ್ಯಾನೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಆಕೆ ಮನೆಗೆ ಹೋಗಿ ಹೋಗಿ ಕರೆದಿದ್ದಾಳೆ. ಅವರು ಮಗಳೊಬ್ಬಳು ಈಚೆ ಬಂದು, ಯಾಕೆ ಬಂದಿದ್ಯಾ ಬೋಸುಡಿ ಬಚ್ಚಾಲಿ ಅಂಥವಳು ಇಂಥವಳು, ನೀನು ನನ್ನ ಗಂಡನ ಮಡಿಕೊಳ್ಳೋಕೆ ಬಂದಿದ್ದೆ, ನಮ್ಮಪ್ಪನ ಹತ್ರ ಬಂದಿದ್ದೇನೆ ನೀನು ಅಂಥೇಳಿ ಅವಳು ಆ ಹೆಂಗಸನ್ನ ದರ ದರ ಈಚೆ ಎಳ್ಕೊಂಡು ಬಂದು ಆಕೆ ಸೀರೆಯನ್ನು ಬಿಚ್ಚಿ ಆಕೆಗೆ ಹೊಡೆದು ಕಿ ಪರ್ಚಿ ಎಲ್ಲ ಮಾಡಿದ್ದಾರೆ. ಇದು ಬಹಳ ನೋವಿನ ಸಂಗತಿ. ಇದು ನಿರಂತರವಾಗಿ ಮಹಿಳೆಯರ ಮೇಲೆ ನಡ್ತಾ ಇರ್ತಕ್ಕಂಥ ಆಘಾತಕಾರಿ ಘಟನೆಗಳು. ಅವರ ಅಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರಾಗಿಲ್ಲದೇ ಇರ್ಬೋದು, ನಾನು ಮಹಿಳೆಯ ಪರವಾಗಿ ನಾನು ಮಾತಾಡ್ತಾ ಇಲ್ಲ, ಕಾನೂನಿನ ಪರವಾಗಿ, ಪ್ರಜಾಪ್ರಭುತ್ವದ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಯಾವ ಮಹಿಳೆಗೂ ಸಹ ಯಾವ ಮಹಿಳೆ ಅಪ ಅಪರ ಅಪರಾಧವನ್ನು ಮಾಡಬಾರ್ದು, ಶೋಷಣೆಯನ್ನು ಮಾಡಬಾರ್ದು. ಪ್ರತಿಯೊಬ್ಬ ಮಹಿಳೆಯೂ ಸಹ ಪ್ರೀತಿ ವಿಶ್ವಾಸದಿಂದ ಬದುಕುವಂತಹ ಸಂಸ್ಕಾರ ಭಾರತೀಯ ಸಂಸ್ಕಾರ. ಆದರೆ ಇಲ್ಲಿ ಜಾತಿ ಯಾವುದೇ ಆಗಿರಲಿ, ಮೇಲ್ಜಾತಿಯವರು ಕೀಳ್ಜಾತಿಯವರು, ಅದು ಇದು ಜಾತಿಯ ಪ್ರಶ್ನೆ ಬರೋದಿಲ್ಲ. ನಾನು ಮಾತನಾಡ್ತಿರೋದು ಒಬ್ಬ ಪ್ರೊಫೆಸರ್ ಆಗಿ, ಒಂದು ಸಂಘದ ಅಧ್ಯಕ್ಷಳಾಗಿ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇವರಿಗೆ ಆ ಮಹಿಳೆಯನ್ನು ಅವರ ಕಾಂಪೌಂಡಿಂದ ಹೊರಗಡೆ ಈಚೆ ಎಳ್ಕೊಂಡು ಬಂದು ಸೀರೆಯನ್ನು ಬಿಚ್ಚಾಕಿ ಅವಮಾನ ಮಾಡುವಂಥ ಅಂತ ಕೆಲಸವನ್ನು ಈ ಪುಷ್ಪಮಾಲ ಏನು ಮಾಡಿದ್ರು? ಯಾಕೆ ಈ ಮಹಿಳೆ ಹೀಗೆ ಮಾಡಿದ್ಲು? ಕೆಟ್ಟ ಪದಗಳನ್ನೆಲ್ಲ ಯಾಕೆ ಈ ಮಹಿಳೆ ಬಳಸ್ಕೊಂಡ್ಲು? ಇಂತಹ ಘಟನೆಗಳು ಎಲ್ಲೂ ನಡೆಯದಿರೋ ಹಾಗೆ ಮಾಡತಕ್ಕಂಥದ್ದು ಪ್ರಜಾಪ್ರಭುತ್ವದ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರ ಹಕ್ಕು ಕೂಡ. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷಳಾಗಿ ಪುಷ್ಪಮಾಲ ಅವರಿಗೆ ಇಂತಹ ಅವಮಾನ ಆಯಿತು ಅಂತ ಹೇಳಿದರೆ, ಬೇರೆ ಸಾರ್ವಜನಿಕರನ್ನ ಅಥವಾ ಕೆಳವರ್ಗದ ಜನರನ್ನ ಅಥವಾ ಯಾವುದೇ ಜಾತಿಯ ಜನರನ್ನ ಇವರು ರಕ್ಷಣೆ ಕೊಡಬಲ್ರ, ಅವರಿಗೆ ಪ್ರೋತ್ಸಾಹವನ್ನು ನೀಡಬಲ್ರ, ಅವರಲ್ಲಿ ಸಮಾನತೆಯ ತತ್ವವನ್ನು ಪ್ರತಿಪಾದನೆ ಮಾಡಬಲ್ರ ಎನ್ನತಕ್ಕಂಥ ಅನೇಕ ಪ್ರಶ್ನೆಗಳು ನನಗೆ ಹೇಳ್ತದೆ. ಒಂದು ಗಂಭೀರವಾದಂಥ ವಿಚಾರ ಏನು ಅಂತ ಹೇಳಿದರೆ, ಪುಣ್ಯಕ್ಕೆ ಆಕೆಗೆ ಆಗಿರ್ತಕ್ಕಂಥ ಘಟನೆಗಳನ್ನು ಆಕೆಯ ಜೊತೆಲಿ ಹೋಗಿದ್ದಂಥ ಮಗ ಹಾಗೂ ಅವರ ಪತಿಯವರು ರೆಕಾರ್ಡ್ ಮಾಡಿದ್ದಾರೆ. ಇದೊಂದು ಅದ್ಭುತವಾದಂಥ ಸಾಕ್ಷಿಯಾಗಿ ನಿಲ್ಲಬಲ್ಲದು. ಎಲ್ಲಿಂದ ಎಲ್ಲಿಗೆ ಹೋದರೂ ಸಹ ಪುಷ್ಪಮಾಲೆಗೆ ರಕ್ಷಣೆ ದೊರಿಬೇಕು, ಪುಷ್ಪಮಾಲೆಗೆ ನ್ಯಾಯ ದೊರೀಲೇಬೇಕು. ಈ ಕಾರ್ಯವನ್ನು ಚನ್ನಪಟ್ಟಣದ ನಾಯಕರುಗಳಾಗಲಿ ರಾಮನಗರದ ನಾಯಕರಾಗಲಿ ಮಾಡದೆ ಹೋದರು ಅಂತ ಹೇಳಿದ್ರೆ ಇದು ಇಡೀ ಮಹಿಳೆಯರಿಗೆ ಅವಮಾನ. ನಾನೊಬ್ಬ ಬೆಸ್ತ ಜಾತಿಯ ಹೆಂಗಸಾಗಿ ಕೂಡ ನಾನು ಮಾತನಾಡಬೇಕಾಗಿದೆ. ಈಗ ಆಕೆಯನ್ನ ಜಾತಿ ನಿಂದನೆ ಮಾಡಿದ್ದಾರೆ, ಆದರೆ ಜಾತಿ ನಿಂದನೆ ಇಲ್ಲಿ ಬರೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ಕೆಟಗರಿ ಒನ್ಗೆ ಬೀಳ್ತೀವಿ. ಏನೇ ನೀನು ಮೀನು ಹಿಡಿಯೋಳು, ಬೆಸ್ತ್ರವಳು, ಹೋಗು ಮೀನು ಹಿಡಿಯೋಗು, ನೀನೇನು ರಾಜಕೀಯ ಮಾಡಕ್ಕೆ ಬರ್ತದೆ ನಿನ್ನ ಮುಖಕ್ಕೆ ಅಂತ ಹೇಳಿ ಆಕೆನ ಜಾಡಿಸಿದ್ದಾರೆ, ಆಕೆಗೆ ಹೊಡೆದಿದ್ದಾರೆ, ಆಕೆಗೆ ಪರ್ಚಿದ್ದಾರೆ. ಈ ಎಲ್ಲ ಘಟನೆಗಳನ್ನು ನೋಡಿದರೆ ಮಹಿಳೆಯರಿಗೆ ಮಹಿಳೆಯರೇ ರಕ್ಷಣೆಯನ್ನು ಕೊಡದೇ ಇದ್ದರೆ ನಾವು ಇನ್ಯಾರನ್ನ ರಕ್ಷಣೆಯನ್ನು ಕೇಳಬೇಕು, ಯೋಚನೆ ಮಾಡಿಕೊಳ್ಳಿ. ನಿಜವಾಗ್ಲೂ ಸಹ ಇದೊಂದು ನೋವಿನ ಸಂಗತಿ, ಪ್ರಜಾಪ್ರಭುತ್ವ ವಿರೋಧಿ ಸಂಗತಿ. ಹಾಗೂ ಒಬ್ಬ ಪಂಚ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಆಗಿರ್ತಕ್ಕಂಥ ಅವಮಾನ. ಈ ಅವಮಾನಕ್ಕೆ ಅವರು ಕ್ಷಮಾಪಣೆಯನ್ನು ಕೇಳೋದಷ್ಟೇ ಅಲ್ಲ, ಅವರು ಸರಿಯಾದ ಶಿಕ್ಷೆಗೆ ಅರ್ಹವಾದಂಥ ಶಿಕ್ಷೆಯನ್ನು ನಮ್ಮ ನ್ಯಾಯಾಂಗ ದೊರಕಿಸ್ಕೊಡ್ಬೇಕು. ಆ ಮಹಿಳೆಗೆ ಉತ್ತಮವಾದಂಥ ನ್ಯಾಯವನ್ನು ಕೊಡಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಆ ಮನೆಯವರೆಲ್ಲರೂ ಸಹ ಆ ಮಹಿಳೆಯನ್ನ ಕ್ಷಮಾಪಣೆ ಕೇಳಬೇಕು. ಆ ಮಹಿಳೆಗೆ ಎಲ್ಲ ಬಗೆಯ ರಕ್ಷಣೆಯನ್ನ ಆ ಗ್ರಾಮದ ಜನರು ಕೊಡಬೇಕು. ಈಗಾಗಲೇ ಜನರೆಲ್ಲ ಹೆದರು ಬಿಟ್ಟಿದ್ದಾರಂತೆ. ನಾ ಹೇಳಿದೆ, ಯಾಕಮ್ಮ ಜನರ ಸಹಾಯ ತಗೋ, ಸಹಕಾರ ತಗೋ, ನೀನು ಹೋರಾಟು ಅಂತ ಹೇಳಿದಿಕ್ಕ ಹೆಂಗ್ಸ್ ಏನು ಹೇಳಿದಂದ್ರೆ, ಅಮ್ಮ ಎಲ್ಲ ಎದುರ್ಕೋತಾರೆ ಕಣಮ್ಮ ಜಾತಿಯವ್ರಿಗೆ, ಯಾರು ಬರೋದಿಲ್ಲ ಕಣಮ್ಮ ನನ್ನ ರಕ್ಷಣೆ ಕೊಡೋಕೆ ಅಂತ. ಇದು ಇನ್ನೊಂದು ನೋವಿನ ಸಂಗತಿ. ಜಾತ್ಯತೀತವಾದಂಥ ನಮ್ಮ ರಾಷ್ಟ್ರದಲ್ಲಿ ಜಾತಿಯ ಹೆಸರಿನಲ್ಲಿ ಈ ಬಗೆಯ ಶೋಷಣೆ ನಿರಂತರವಾಗಿ ನಡೀತಾ ಇರೋದನ್ನು ನೋಡಿದ್ರೆ ನಾವು ಇನ್ನೆಷ್ಟು ದಿನಗಳ ಕಾಲ ಹೀಗೆ ಅಸತ್ವ ಅಸತಂತ್ರ ಸ್ವಾತಂತ್ರ್ಯವಾಗಿ ಬದುಕನ್ನು ನಡೆಸಬೇಕು? ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವು ನಾಳೆ ಆಚರಿಸ್ತಾ ಇದ್ದೀವಿ. ಆ ಸ್ವಾತಂತ್ರ್ಯ ದಿನಾಚರಣೆಗೆ ನಾವು ಯಾವ ಮುಖ ಇಟ್ಕೊಂಡು ಹೋಗಿ ಕೆಲಸವನ್ನ ಮಾಡಬೇಕು, ಯೋಚನೆ ಮಾಡ್ಕೊಳ್ಳಿ. ಮಹಿಳೆ ಪರವಾಗಿ ನಾನು ಮಹಿಳೆಯಾಗಿ ನಾನು ಮಾತನಾಡ್ತಾ ಇಲ್ಲ, ಪ್ರಜಾಪ್ರಭುತ್ವದ ಕಾನೂನಿನ ಹಿತದೃಷ್ಟಿಯಿಂದ ನಾನು ಈ ವಿಚಾರವನ್ನು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಯಾವ ಮಹಿಳೆಗೂ ಸಹ ಇಂತಹ ಅಪವಾದ, ಅಪರಾಧ ಅಥವಾ ಇಂತಹ ಶೋಷಣೆ ಆಗ ಕೂಡದು. ಈ ಶೋಷಣೆಯನ್ನ ಸದ್ಯದಲ್ಲೇ ನಿಲ್ಲಿಸುವಂತಹ ಕ್ರಮವನ್ನ ಸರ್ಕಾರ ಕೈಗೊಳ್ಳಲಿ, ಪೊಲೀಸ್ನವರು ಸರಿಯಾದಂತಹ ಕಾರ್ಯಕ್ರಮಗಳನ್ನ ನಿರ್ವಹಿಸಲಿ, ಜವಾಬ್ದಾರಿ ಕಾರ್ಯವನ್ನ ನಿರ್ವಹಿಸಲಿ, ಮತ್ತೆ ರಾಜ್ಯಾಂಗದ ಪ್ರಕಾರ ಅವರಿಗೆ ಯಾವ ನ್ಯಾಯ ದೊರೆಯಬೇಕೋ ಆ ನ್ಯಾಯವನ್ನ ದೊರಕಿಸಿಕೊಡುವಂತಹ ಶಕ್ತಿ ಸಾಮರ್ಥ್ಯವನ್ನ ಸರ್ಕಾರಕ್ಕೂ ಬರಲಿ, ರಾಜಕಾರಣಿಗಳಿಗೂ ಬರಲಿ. ಆ ಹೆಂಗಸಿಗೆ ನಮ್ಮೆಲ್ಲ ಮಹಿಳೆಯರ ಪರವಾಗಿ ನಮ್ಮ ಸಂಪೂರ್ಣ ಸಹಕಾರವನ್ನು ನಾವು ನಾವು ಪುಷ್ಪಮಾಲ ಅವರಿಗೆ ನೀಡ್ತೀವಿ. ಅವರ ಬೆನ್ನೆಲುಬಾಗಿ ನಾವೆಲ್ಲರೂ ಸಹ ನಿಲ್ತೇವೆ ಅಂತ ಹೇಳಿ ನಾನು ಈ ಮೂಲಕ ನಾನು ಎಲ್ಲ ಜನ ಜನಸ್ತೋಮಕ್ಕೂ ತಿಳಿಸ್ತೇನೆ. ಹೆಚ್ಚಾಗಿ ಮಹಿಳೆಯರು ಇಂತಹ ಶೋಷಣೆಗೆ ಒಳಗಾಗಬಾರದು. ಮೊದಲನೇ ತಪ್ಪೇನು ಅಂತ ಹೇಳಿದ್ರೆ, ಯಾರೋ ಹೇಳಿದ್ರು ಅಂತೇಳಿ ಅಧ್ಯಕ್ಷರಾಗಿರ್ತಕ್ಕಂಥ ಹೆಣ್ಣು ಮಗಳು ಒಬ್ಬ ಸದಸ್ಯರನ್ನ ಕರೆಯಕ್ಕೆ ಹೋಗ್ಬಾರ್ದಾಗಿತ್ತು. ಪಾಪ ವಿದ್ಯೆ ಇಲ್ಲ, ಜ್ಞಾನ ಇಲ್ಲ, ಅಂತಹ ಒಂದು ಮಹಿಳೆಯನ್ನ ಬಳಸ್ಕೊಂಡಂತಹ ಮೇಲ್ಜಾತಿಯ ವರ್ಗದವರು ಆಕೆಯನ್ನ ನೀನೇ ಹೋಗಿ ಕರಿ ಅಂತೇಳಿ ಒತ್ತಾಯ ಮಾಡಿರೋದು ಸಹ ಅಪರಾಧ. ಯಾರು ಒತ್ತಾಯ ಮಾಡಿದ್ರು ಅವರಿಗೂ ಸಹ ಶಿಕ್ಷೆಯನ್ನ ಕೊಡಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ನನಗನ್ಸೋದು ಹಾಗೆ. ಆಕೆ ಫಸ್ಟು ಎಫ್ ಐ ಆರ್ ತಗೊಳ್ಳಿ ಅಂತ ಪೊಲೀಸ್ ಇಲಾಖೆಗೆ ಹೋದಾಗ ಎಫ್ ಐ ಆರ್ ಏನು ಬೇಡ ಬಿಡಿ ನೋಡೋಣ ಅಂತ ಹೇಳಿದ್ರಂತೆ. ತಪ್ಪೋದು. ಏನೇ ಆದರೂ ಒಬ್ಬ ಮಹಿಳೆ ಕಂಪ್ಲೇಂಟನ್ನು ತಂದಿದ್ದಾಳೆ ಅಂತ ಹೇಳಿದ್ರೆ ಎಫ್ ಐ ಆರ್ನ ತಗೊಳ್ಬೇಕು. ರಾಮನಗರ ಆಗಲಿ ಭೀಮನಗರ ಆಗಲಿ ಎಲ್ರಿಗೂ ಒಂದೇ ನ್ಯಾಯ, all are equal in the eyes of law.
ಜಾತಿ, ಮತ, ಭೇದ, ಸೆಕ್ಸ್ ಯಾವುದರಲ್ಲೂ ಭೇದ ಭಾವ ಇಲ್ಲ, ನಾವೆಲ್ಲರೂ ಸರಿ ಸಮಾನರು ಅಂತ ಒಂದು ಘೋಷಣೆಯನ್ನ ನಮ್ಮ ರಾಜ್ಯಾಂಗ ನಮ್ಗೆಲ್ಲರಿಗೂ ನೀಡಿದೆ. ಅದರಿಂದ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ. ಅವ್ರು ಬ್ರಾಹ್ಮಣರಾಗಲಿ, ಕ್ಷತ್ರನಾಗಲಿ, ವೈಶ್ಯನಾಗಲಿ, ಶೂದ್ರನಾಗಲಿ, ಅವರವರ ಜಬಾ ಜವಾಬ್ದಾರಿಯನ್ನು ಬಹಳ ನಿಶ್ಚಯಾತ್ಮಕವಾಗಿ ಅನುಸರಿಸಬೇಕು, ಅನುಭವಿಸಬೇಕು. ಹಾಗಾದಾಗ ಮಾತ್ರ ಸಮಾಜದಲ್ಲಿ ನೆಮ್ಮದಿಯನ್ನು, ಸುಖವನ್ನು, ಶಾಂತಿಯನ್ನು ಕೊಂಡುಕೊಳ್ಳೋಕ್ಕೆ ಸಾಧ್ಯವಾಗ್ತದೆ. ಇಲ್ಲ ನಾನು ಮೇಲೂ ನಾನು ಕೀಳೋದಾದರೆ ಅವರು ನಿಜವಾಗಲೂ ಪ್ರಜಾಪ್ರಭುತ್ವದ ವ್ಯಕ್ತಿಗಳಲ್ಲ. ಅವರನ್ನು ಪ್ರಜಾಪ್ರಭುತ್ವ ರಾಜ್ಯದಿಂದ, ರಾಷ್ಟ್ರದಿಂದ ಹೊರ ಹಾಕೋದು ಒಳ್ಳೆಯದು. ಅದು ನನ್ನ ಅಭಿಪ್ರಾಯ. ಹೋರಾಟ ಇಲ್ಲಿ ಎಲ್ಲಾರು ಮೈಸೂರು, ಬೆಂಗಳೂರಾಗಿದ್ರೆ ಜನರನ್ನ ನಾವೆಲ್ಲ ಸೇರಿಸಿ ಕ್ರಮವನ್ನು ಕೈಗೊಳ್ಬೋದಾಗಿತ್ತು. ಈಗಲೂ ಸಹ ಅಲ್ಲಿರುವ ನಾಯಕರುಗಳಿಗೆಲ್ಲ ನಾನು ಆಗಲೇ ಕಾಂಟ್ಯಾಕ್ಟ್ ಮಾಡಿ ಹೇಳ್ತಾ ಇದ್ದೀನಿ, ಆಕೆಗೆ ಬೆಂಬಲ ನೀಡಿ, ಪ್ರೋತ್ಸಾಹ ನೀಡಿ, ಒಂದು ಬೃಹತ್ ಮೆರವಣಿಗೆಯನ್ನು ಮಾಡಿ, ಒಂದು ನಿಮ್ಮ ಒಂದು ಅಧಿಕಾರವನ್ನು ಮಹಿಳಾ ಆಯೋಗಕ್ಕೆ ಕೊಂಡೊಯ್ಯೋಗಿ ನಿಮಗೆ ಸಾಕ್ಷಿ ಸಾಕಷ್ಟಿದೆ, ಮಹಿಳಾ ಆಯೋಗ ನಿಮಗೆ ಖಂಡಿತವಾಗಿ ನ್ಯಾಯವನ್ನು ದೊರಕಿಸಿಕೊಡ್ತದೆ ಅನ್ನೋದನ್ನು ನಾನು ಒತ್ತಾಯಪೂರ್ವಕವಾಗಿ ಪುಷ್ಪಮಾಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಅವರ ಕಡೆಯ ನಿಮ್ಮ ಸಂಬಂಧಿಯಾದಂತಹ ತ್ರಿವೇಣಿ ಎನ್ನುವ ಲಾಯರ್ಗೂ ಸಹ ನಾನು ಹೇಳ್ತಾ ಇದ್ದೀನಿ. ನನ್ನ ಸಂಪೂರ್ಣ ಬೆಂಬಲ ಹಾಗೂ ಇಡೀ ರಾಜ್ಯದ ಹೆಣ್ಣು ಮಕ್ಕಳ ಬೆಂಬಲ ಅವರಿಗಿದೆ ಅನ್ನೋದನ್ನು ನಾನು ನಿಶ್ಚಯಾತ್ಮಕವಾಗಿ ನಿಮ್ಮಲ್ಲಿ ಹೇಳೋದಕ್ಕೆ ನನಗೇನು ನನಗೆ ಭರವಸೆಯ ಪ್ರಶ್ನೆಯನ್ನು ನಾನು ಈಗ ಕೊಡಲಾರೆ. ಯಾಕೆ ಅಂತ ಹೇಳಿದ್ರೆ, ರಾಮನಗರ ಜಿಲ್ಲೆ ಒಂದು ಬಹಳ ವಿಶೇಷವಾದಂಥ ಲಕ್ಷಣವನ್ನು ಪಡ್ಕೊಂಡಿರ್ತಕ್ಕಂಥ ಜಿಲ್ಲೆ. ಅಲ್ಲಿ ಪ್ರಬಲ ರಾಜಕಾರಣಿಗಳಿದ್ದಾರೆ. ಅವರೇನಾದರೂ ಈ ಮಹಿಳೆಯ ಬೆಂಬಲಕ್ಕೆ ಬಂದು ಇವಳ ಬೆನ್ನೆಲುಬಾಗಿ ನಿಂತರೆ ಖಂಡಿತವಾಗ್ಲೂ ನಮಗೆ ನ್ಯಾಯ ದೊರಕ್ತದೆ. ಯಾವ ರಾಜಕೀಯ ಪಕ್ಷಗಳು ಇಲ್ಲಿ ಪಕ್ಷವನ್ನು ಗುರುತಿಸಿಕೊಂಡು ಬರಬಾರದು. ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ನ್ಯಾಯ ಅನ್ಯಾಯದ ವಿರುದ್ಧ ಸಮರ್ಪಕವಾದಂತಹ ಜವಾಬ್ದಾರಿಯನ್ನು ಹೊರುವಂತಹ ಯಾವುದೇ ನಾಯಕರುಗಳು ಇಲ್ಲಿ ಬರಲೇಬೇಕು, ತಮ್ಮ ಕಾರ್ಯವನ್ನು ನಿರ್ವಹಿಸಲೇಬೇಕು. ಅವರು ಯಾವ ಪಕ್ಷದವರೇ ಆಗಲಿ, ಕಾಂಗ್ರೆಸ್ ಆಗಲಿ, ದಳ ಆಗಲಿ ಅಥವಾ ಬಿ ಜೆ ಪಿ ಆಗಲಿ, ಪಕ್ಷವನ್ನು ದೂರ ಇಡಬೇಕಾಗಿದೆ ನಾವು ಇವತ್ತು. ಇದು ಪಕ್ಷದ ರಾಜಕೀಯದ ದೃಷ್ಟಿಯಿಂದ ನಾನು ಮಾತನಾಡ್ತಾ ಇಲ್ಲ. ಅಲ್ಲಿ ಯಾವ ರಾಜಕಾರಣಿಗಳಿದ್ದಾರೋ ಅವ್ರ ಮುಂದೆ ಬಂದು ಈ ಪುಷ್ಪಮಾಲ ಅವರಿಗೆ ನ್ಯಾಯವನ್ನು ಖಂಡಿತವಾಗಿ ದೊರಕಿಸ್ಕೊಡ್ಬೇಕು. ದೊರಕಿಸ್ಕೊಡಬಲ್ಲರೇನೋ ಅನ್ನತಕ್ಕಂಥ ಒಂದು ಸಂಶಯ ನನಗಿದೆ, ಜೊತೆಗೆ ವಿಶ್ವಾಸವೂ ಸಹ ಇದೆ. ಯಾಕಂತೇಳಿದ್ರೆ ಈಗಿನ ರಾಜಕಾರಣಿಗಳ ಮನೋಭಾವನೆಯನ್ನ ಬಹಳ ಸ್ಪಷ್ಟವಾಗಿ ನಿರೂಪಿಸೋದು ಕಷ್ಟ. ಇವತ್ತಿಲ್ಲಿರ್ತಾರೆ, ನಾಳೆ ಅಲ್ಲಿ ಹೋಗ್ತಾರೆ, ನಾಳೆ ಇನ್ನೊಂದು ಕಡೆ ಹೋಗ್ತಾರೆ, ಇರೋದನ್ನ ಇಲ್ಲ ಅಂತ ಹೇಳ್ತಾರೆ, ಇಲ್ಲದೆ ಇರೋದನ್ನ ಇದು ಅಂತ ಇದೆ ಅಂತ ಹೇಳ್ತಾರೆ. ಇಂತಹ ಸಂಧಿ ಸನ್ನಿವೇಶದಲ್ಲಿ ನಾವು ಹೇಗೆ ನಂಬಿ ಪುಷ್ಪಮಾಲ ಅವರಿಗೆ ನ್ಯಾಯ ಸಿಗಬಹುದು ಅಂತ ನಾನು ಖಂಡಿತವಾಗಿ ಹೇಳಕ್ಕೆ ಸಾಧ್ಯ ಇಲ್ಲ. ಆದರೆ ಖಂಡಿತ ಅವರಿಗೆ ನ್ಯಾಯ ದೊರಕಲೇಬೇಕು ಅನ್ನೋದು ನನ್ನ ಅಭಿಪ್ರಾಯ. ಆಯೋಗದವ್ರ ಹತ್ರ ಹೋಗ್ತೀವಿ ನಾವು, ಮಹಿಳಾ ಆಯೋಗದಕ್ಕೆ ನಮ್ಮಲ್ಲಿ ಡಾಕ್ಯುಮೆಂಟ್ಸ್ ಇದೆ. ಡಾಕ್ಯುಮೆಂಟ್ಸ್ ಇದ್ರೂ ಅವರು ನ್ಯಾಯ ದೊರಕಿಸ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ನೋವಾಗ್ತದೆ. ಇಂಥ ಕೆಲಸವನ್ನು ಯಾರೂ ಸಹ ಮಾಡಬಾರ್ದು. ಆದ್ದರಿಂದ ಮಹಿಳಾ ಆಯೋಗದವರ ಮುಂದೆ ಬಂದು ಆ ಗ್ರಾಮಕ್ಕೆ ಬಂದು ಆ ಮಹಿಳೆಯ ಕಷ್ಟ ನಷ್ಟಗಳನ್ನು ಕೇಳಿ ತಿಳಿದುಕೊಂಡು ಆ ಸಾಕ್ಷ್ಯವನ್ನು ಪರಿಶೀಲಿಸಿ ಆಕೆಗೆ ನ್ಯಾಯವನ್ನು ಖಂಡಿತವಾಗಿಯೂ ದೊರಕಿಸಿಕೊಡಬಲ್ಲರು ಅನ್ನುವಂಥ ವಿಶ್ವಾಸ ಮಾತ್ರ ನನಗೆ ಬಹಳ ಇದೆ. ಯೋಗೇಶ್ ಅವ್ರನ್ನು ಭೇಟಿ ಮಾಡೋಣ, ಡಿ ಕೆ ಶಿವಕುಮಾರ್ ಅವ್ರನ್ನು ಭೇಟಿ ಮಾಡೋಣ, ಅವರ ತಮ್ಮನವರನ್ನು ಭೇಟಿ ಮಾಡೋಣ, ಎಲ್ಲ ರಾಜಕಾರಣಿಗಳನ್ನು ಭೇಟಿ ಮಾಡೋಣ.
ಇಲ್ಲಿ ಪಕ್ಷದ ಪ್ರಶ್ನೆ ಬರುವುದಿಲ್ಲ. ಒಂದು ಹೆಣ್ಣು ಮಗಳಿಗೆ ಆಗಿರತಕ್ಕಂಥ ಶೋಷಣೆಯನ್ನು, ಅನ್ಯಾಯವನ್ನು, ಅರಾಜಕತೆಯನ್ನು ಪ್ರಶ್ನಿಸುವಂಥ ವಿಚಾರದಲ್ಲಿ ಯಾವ ಹೆಣ್ಣು ಮಕ್ಕಳಿಗೂ ಸಹ ಈ ಥರ ಆಗಬಾರ್ದು. ಸೀರೆ ಬಿಚ್ಚಿ ನಿಲ್ಲಿಸುವಂಥ ಮಟ್ಟಕ್ಕೆ ಒಂದು ಹೆಣ್ಣು ಮಗಳು ಹೋಗಿದ್ದಾಳೆ ಅಂತ ಹೇಳಿದ್ರೆ ಈ ವಿಷಯವನ್ನು ಯಾರು ಸಹ ಒಪ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಯಾವ ಗಂಡು ಸಹ ಒಪ್ಕೊಳ್ಬಾರ್ದು. ಅವರು ಸಹ ಇದನ್ನು ವಿರೋಧಿಸಬೇಕು. ನ್ಯಾಯದ ದೃಷ್ಟಿಯಿಂದ ಅವರು ಸಹ ವಿರೋಧಿಸಬೇಕು. ಪ್ರತಿಯೊಬ್ಬರು ಸಹ ಇದನ್ನು ಖಂಡಿಸಲೇಬೇಕು. ಹಾಗಾದಾಗ ಮಾತ್ರ ಪುಷ್ಪಮಾಲಾ ಅವರಿಗೆ ನ್ಯಾಯ ಸಿಗಬಹುದು ಅನ್ನತಕ್ಕಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸಬಲ್ಲೆ. ಮೂವತ್ತೊಂಬತ್ತು ವರ್ಷಗಳ ಕಾಲ ಮೈಸೂರು ವಿಶ್ವವಿದ್ಯಾನಿಲಯದ ಮಹಾರಾಜ ಕಾಲೇಜಿನಲ್ಲಿ ಸಮಾಜಶಾಸ್ತ್ರದ ಅಧ್ಯಾಪಕಿ, ಪ್ರಾಧ್ಯಾಪಕಿ, ಅನೇಕ ಇಲಾಖೆಗಳಲ್ಲಿ, ವಿಭಾಗಗಳಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗಿ ಹತ್ತೊಂಬತ್ತು ವರ್ಷಗಳು ಕಳೆದಿದೆ. ಆದರೂ ಸಹ ಸದಾಕಾಲ ನಾನು ಸಾಮಾಜಿಕ ಸಮಸ್ಯೆಗಳತ್ತ ಹಾಗೂ ಸಾಮಾಜಿಕ ಸಂಸ್ಥೆಗಳತ್ತ ನನ್ನ ಗಮನವನ್ನು ಹರಿಸ್ಕೊಂಡು ಸಾಮಾಜಿನ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟವನ್ನು ನಾನು ನಿರಂತರವಾಗಿ ಮಾಡ್ತಾ ಬಂದಿದ್ದೇನೆ. ಅದರಲ್ಲಿ ಅನೇಕ ವಿಭಾಗಗಳಲ್ಲಿ ನಾನು ಯಶಸ್ಸನ್ನು ಸಹ ಕಂಡುಕೊಂಡಿದ್ದೇನೆ. ಇಲ್ಲೂ ಸಹ ಪುಷ್ಪಮಾಲಾಗೆ ನ್ಯಾಯ ದೊರ ಖಂಡಿತವಾಗಿ ದೊರಕ್ತದೆ ಅನ್ನತಕ್ಕಂಥ ವಿಶ್ವಾಸವನ್ನು ನಾನು ಕಂಡುಕೊಂಡಿದ್ದೇನೆ. ಪುಷ್ಪಮಾಲ ಅವ್ರನ್ನ ಭೇಟಿ ಮಾಡ್ತೇನೆ ಮುಂದಿನ ವಾರಗಳಲ್ಲಿ. ಹಾಗಾಗಿ ಅವರಿಗೆ ಖಂಡಿತ ನ್ಯಾಯ ದೊರಕಿಸೋದಕ್ಕೆ ಇದು ನಾನು ಏನೇ ಆಗಿದ್ರು ಇದು ನನ್ನ ಪ್ರಶ್ನೆ ಅಲ್ಲ, ಇಡೀ ಹೆಣ್ಣು ಮಕ್ಕಳ ಪ್ರಶ್ನೆ. ಇಡೀ ಹೆಣ್ಣು ಮಕ್ಕಳಿಗೆ, ಹೆಣ್ಣು ಜನಾಂಗಕ್ಕೆ ಆಗಿರ್ತಕ್ಕಂಥ ಅವಮಾನ ಅನ್ನೋದನ್ನು ಜನರು ತಿಳ್ಕೊಳ್ಬೇಕು. ನಮ್ಮ ಹೆಣ್ಣು ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ವಿಚಾರವಂತರಾಗಬೇಕು, ಪ್ರತಿಭಾವಂತರಾಗಬೇಕು, ಎಲ್ಲಕ್ಕಿಂತಲೂ ಹೆಚ್ಚಾಗಿ ಧೈರ್ಯವಂತರಾಗಬೇಕು. ಎದುರಿಸುವಂಥ ಶಕ್ತಿಯನ್ನು ಭಗವಂತ ಎಲ್ಲ ಹೆಣ್ಣು ಮಕ್ಕಳಿಗೂ ನೀಡಲಿ ಅಂತ ನಾನು ಭಗವಂತನಲ್ಲಿ ಕಳಕಳಿಯಿಂದ. ಇಲ್ಲಿ ಸಮತ ಎನ್ನತಕ್ಕಂಥ ವೇದಿಕೆ ಇದೆ. ಆ ಸಮತಾ ವೇದಿಕೆ ನಾನು ಸಹ ಒಬ್ಬ ಸದಸ್ಯಳಾಗಿದ್ದೇನೆ. ಅವ್ರಿಗೆ ಹೇಳಿ ನನಗೆ ಸಾಧ್ಯ ಆದರೆ ಅವರನ್ನು ಒಂದು ವ್ಯಾನ್ ಮಾಡ್ಕೊಂಡು ಬಂದು ನಾವು ಮೀನಾಕ್ಷಿಪುರಂನಲ್ಲಿ ಪುಷ್ಪಮಾಲ ಅವರಿಗೆ ಪರವಾಗಿ ಹೋರಾಟವನ್ನು ಮಾಡುವಂಥ ಒಂದು ಪ್ರಕ್ರಿಯೆನ ಖಂಡಿತವಾಗಿ ನಾನು ಮಾಡಬಲ್ಲೆ ಅನ್ನತಕ್ಕಂಥ ವಿಶ್ವಾಸವನ್ನು ನಿಮ್ಮ ನಡುವೆ ನಾನು ವ್ಯಕ್ತಪಡಿಸ್ತೇನೆ.